ಹಾಯ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಇವತ್ತು ನಾನು RGSCLದು ಮನೆಗಳ ಬಗ್ಗೆ ಹೇಳಲಿಕ್ಕೆ ಬಂದಿಲ್ಲ. ನಿಮಗೆ ತಮ್ಮನೆ ನೋಡಿ ಗೊತ್ತಾಗಿರುತ್ತೆ. ನಮ್ಮ KHB ಕಡೆಯಿಂದ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಿದ್ದೀನಿ. ಬೆಂಗಳೂರಲ್ಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ದೊಡ್ಡ ಆಸೆ ಅಂದರೆ ನಾವೊಂದು ಮನೆ ಕಟ್ಟಿಸ್ಬೇಕು ಬೆಂಗಳೂರಲ್ಲಿ ಅಂತ ಹೇಳ್ಬಿಟ್ಟು. ಸೊ ನಾವು ಸೈಟ್ ತಗೊಂಡು ಮನೆ ಕಟ್ಟಿಸ್ತೀವಿ. ಈಗಿನ ರಿಯಲ್ ಎಸ್ಟೇಟ್ ಏಜೆನ್ಸಿಗಳು ಮತ್ತು ರಿಯಲ್ ಎಸ್ಟೇಟ್ ಮಾಫಿಯಾ, ಏರ್ತಾ ಇರೋ ರೇಟ್ಗಳು, ಇದ್ರ ಎಲ್ಲದ್ರ ಮಧ್ಯೆ ನಾವು ಮನೆ ಕಟ್ತೀವಿ ಅನ್ನೋದು ಸುಳ್ಳು. ಹಾಗಾಗಿ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಸ್ವಂತ ಮನೆ ಮಾಡಬೇಕು ಅಂತ ಯಾರಿಗೆಲ್ಲ ಆಸೆ ಇರುತ್ತೆ, ಸೊ ಅವರೆಲ್ಲ ಈ ವಿಡಿಯೋನ ನೋಡಿ. ಮತ್ತು ಎಲ್ಲಿ ಮಾಡ್ತಿದ್ದಾರೆ KHBನ ಮತ್ತು ಎಷ್ಟು ಸ್ಕ್ವೇರ್ ಫೀಟಲ್ಲಿ ಮಾಡ್ತಿದ್ದಾರೆ ಅಂತ ಫುಲ್ ಡೀಟೇಲ್ಸ್ನ ನಾನು ಕೊಡ್ತಾ ಇದ್ದೀನಿ. ಬೆಂಗಳೂರಲ್ಲಿ ತುಂಬ ಫಾಸ್ಟಾಗಿ ಬೆಳೀತಿರೋ ಏರಿಯಾ ಅಂದರೆ ದೇವನಹಳ್ಳಿ ಮತ್ತು ನಿಮಗೆ ದಕ್ಷಿಣಕ್ಕೆ ಬಂದರೆ ಕೆಂಗೇರಿ. ಕೆಂಗೇರಿ ಮತ್ತು ದೇವನಹಳ್ಳಿಲಿ ತುಂಬ ಫಾಸ್ಟಾಗಿ ಬೆಳೀತಿರೋದ್ರಿಂದ ಕೆಂಗೇರಿ ಹೋಬಳಿ BM ಕಾಲೋನಿಯಲ್ಲಿ 500 ಎಕರೆನ ಭೂಸ್ವಾಧೀನ ಮಾಡ್ಕೊಂಡಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರ. ಸೊ ಇದ್ರ ವತಿಯಿಂದ ನಿಮಗೆ ಟೋಟಲು ನಿಮಗೆ 500 ಎಕರೆ ಕೆಂಗೇರಿ ಮತ್ತು 500 ಎಕರೆ ದೇವನಹಳ್ಳಿ ಹತ್ರ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಮೂಲ ಸೌಕರ್ಯಗಳನ್ನು ಒದಗಿಸ್ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದಕ್ಕೋಸ್ಕರ ಅವರು ಅಂದರೆ ಸರ್ಕಾರದಿಂದ AEF ಅಂದರೆ ವಾಸ್ತುಶಿಲ್ಪ ಇಂಜಿನಿಯರಿಂಗ್ KPP ಮೂಲಕ ಟೆಂಡರ್ನ ಕರೆದಿದ್ದಾರೆ. ಇದು ನಿಮಗೆ ಫೆಬ್ರವರಿ 3ನೇ ತಾರೀಕು ಪಾರದರ್ಶಕವಾಗಿ ನಡೆಯೋದ್ರಿಂದ ಎಲ್ಲರ ಸಮ್ಮುಖದಲ್ಲಿ ಬಿಡ್ನ ಕೂಗ್ತಾ ಇದ್ದಾರೆ. ಸೊ ಕೆಂಗೇರಿ ಹತ್ರ ನಿಮಗೆ ಟೋಟಲ್ ಆಗಿ ನಿಮಗೆ 500 ಎಕರೆನ ಸ್ವಾಧೀನ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ BM ಕಾಲೋನಿನಲ್ಲಿ 41 ಎಕರೆ ಭೂ ಸ್ವಾಧೀನ ಇದೆ. ಬಟ್ ಇನ್ನು 400 ಎಕರೆನ ಭೂ ಸ್ವಾಧೀನ ಮಾಡ್ಕೊತಾ ಇದ್ದಾರೆ. ಇದರಲ್ಲಿ 50-50 ಅನುಪಾತದಲ್ಲಿ ನಮ್ಮ ಸರ್ಕಾರ ಇವಾಗ ಮಾಡ್ತಾ ಇರೋದು. 50-50 ಅನುಪಾತ ಅಂದರೆ ಏನಪ್ಪ ಅಂದರೆ, ಇವಾಗ ಫಸ್ಟು ನಮಗೆ ರೈತರಿಗೆ ಕೊಡ್ತಾ ಇದ್ದಿದ್ದು ಜಾಗ SR value ಎಷ್ಟಿರುತ್ತೆ ಅದರಲ್ಲಿ 50%ನ ರೈತರಿಗೆ ಕೊಡ್ತಾಯಿದ್ರು. ಸೊ ಇವಾಗ ಏನು ಮಾಡಿದ್ದಾರೆ ಅಂದರೆ, ಸೈಟ್ಗಳನ್ನ ಮಾಡಿ ಅದರಲ್ಲಿ ನಿಮ್ಮ 50% ಜಾಗ ಕೃಷಿ ಭೂಮಿ ಯಾರು ಹೊಂದಿರ್ತಾರೆ ಅವರಿಗೆ 50% ಮತ್ತು KHBಗೆ 50%. ಹೀಗಾಗಿ ರೈತರಿಗೂ ಸ್ವಲ್ಪ ಅನುಕೂಲ ಆಗಲಿ ಅನ್ನೋ ಇದ್ರ ಮೇಲೆ ಈ ಥರ ಮಾಡ್ತಿದ್ದಾರೆ. ಇದು ತುಂಬ ಒಳ್ಳೆಯದು ಅಂತಲೂ ಹೇಳೋಕ್ಕಾಗಲ್ಲ, ತುಂಬ ಕೆಟ್ಟದು ಅಂತಲೂ ಹೇಳೋಕ್ಕಾಗಲ್ಲ. ಸೊ ಯಾಕಪ್ಪ ಅಂದರೆ ಭೂಮಿನ ಅಷ್ಟು ಕರಗಿಸಿ ಲೇಔಟ್ನ ಮಾಡ್ತಿದ್ದಾರೆ ಅಂದರೆ ಅದು ತಪ್ಪು ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು, ಬೆಳೀತಿರೋ ಬೆಂಗಳೂರಲ್ಲಿ ಮನೆ ಕಟ್ಟಲಿಕ್ಕೆ ಜಾಗ ಇಲ್ಲ ಅಂದಾಗ ಏನು ಮಾಡಲಿಕ್ಕಾಗಲ್ಲ. ಬೆಂಗಳೂರನ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡು, ಇವಾಗಂತೂ ಬೆಂಗಳೂರಲ್ಲಿ ನಿಮ್ಮ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಕಂಪ್ನಿಗಳನ್ನು ಬೆಂಗಳೂರು ಔಟ್ಸ್ಕರ್ಟಲ್ಲೇ ಇದೆ. ಅಂದರೆ ನೆಲಮಂಗ್ಲ, ಕೆಂಗೇರಿ, ದೇವನಹಳ್ಳಿ ಸೈಡು ಈ ಕಡೆನೇ ಇರೋದ್ರಿಂದ ಬೆಂಗಳೂರಿಂದ ಅಲ್ಲಿ ಹೋಗಿ ಬರಲಿಕ್ಕೆ ತುಂಬ ಕಷ್ಟ ಆಗೋ ಥರ ಇರೋದ್ರಿಂದ ಬೇರೆ ಪ್ಲ್ಯಾನ್ ಏನಾದರೂ ಮಾಡಲೇಬೇಕಲ್ವ? ಹಾಗಾಗಿ ತುಂಬ ಜನ ಆ ಕಡೆ ಈ ಕಡೆ, ಅಂದರೆ ಕೆಂಗೇರಿ ಸೈಡು, ನೆಲಮಂಗ್ಲ ಸೈಡು, ಸೊ ಟೌನ್ನ ಬಿಟ್ಟು ಹೊರಗಡೆ ಹೋಗ್ತಾ ಇರೋದ್ರಿಂದ ಅವರಿಗೆ ಏನಾದರೂ ವ್ಯವಸ್ಥೆ ಇರಲೇಬೇಕಲ್ವ? ಹಾಗಾಗಿ ಲೇಔಟ್ಗಳನ್ನ ಮಾಡ್ತಿದ್ದಾರೆ. ಬಟ್ ಅದೇ ಕಾನ್ಸೆಪ್ಟಲ್ಲಿ KHB ಕೂಡ ಯೋಚನೆ ಮಾಡಿ ನಿಮಗೆ ಈ ಯೋಜನೆನ ತಂದಿದೆ. ನಿಜವಾಗ್ಲೂ ಇದು ಒಳ್ಳೇದು ಅಂತಲೂ ಹೇಳ್ಬೋದು. ಒಂದು ಕಡೆಯಿಂದ ಅಂದರೆ ಮರಗಳನ್ನೆಲ್ಲ ಕಡಿತಾರೆ, ಲೇಔಟ್ನ ಮಾಡ್ತಾರೆ ಅಂದರೆ ಸ್ವಲ್ಪ ಅದು ನಮಗೂ ತೊಂದರೆ ಆಗುತ್ತೆ ಅಂತಲೂ ಹೇಳ್ಬೋದು. ಬಟ್ ಏನು ಮಾಡಲಿಕ್ಕಾಗಲ್ಲ. ನಮಗೆ ದೇವನಹಳ್ಳಿ ಹತ್ರ 500 ಎಕರೆ, ಅಂದರೆ ಕುಂದಾನ ಹೋಬಳಿ ಅಂತ ಬರುತ್ತೆ ಅಲ್ಲಿ. ಕುಂದಾನ ಹೋಬಳಿ ಹತ್ರ 500 ಎಕರೆನ ಪರ್ಚೇಸ್ ಮಾಡಿದ್ದಾರೆ. ಇದರಲ್ಲಿ ಯಾವ್ಯಾವ ಅಂದರೆ ಹಳ್ಳಿಗಳು ಬರುತ್ತೆ ಅಂದರೆ ವಿಶ್ವನಾಥಪುರ 406 ಎಕರೆ ವಿಶ್ವನಾಥಪುರದಲ್ಲೇ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಅದನ್ನು ಬಿಟ್ಟರೆ ನಿಮಗೆ ವಜ್ರಹಳ್ಳಿ 42 ಎಕರೆ 20 ಕುಂಟೆ, ಮತ್ತು ಬೀರಸಂದ್ರ 54 ಎಕರೆ 22 ಕುಂಟೆ, ಶಾಮಪ್ಪನಹಳ್ಳಿ 81 ಎಕರೆ 35 ಕುಂಟೆ, ಇಷ್ಟನ್ನ ಅಕ್ವೈರ್ ಮಾಡ್ಕೊಂಡು ಇವಾಗ ವರ್ಕ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಪಾರದರ್ಶಕವಾಗಿರೋದ್ರಿಂದ ಜನ ಫೆಬ್ರವರಿ, ಅಂದರೆ ನಾಳೆ ಫೆಬ್ರವರಿ 3ನೇ ತಾರೀಕು ಸಂಜೆ 4 ಗಂಟೆಗೆ ಬಿಡ್ನ ಕರೆದು ಎಲ್ಲರ ಸಮ್ಮುಖದಲ್ಲೇ ಬಿಡ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಯಾರಾದರೂ ಅಪ್ಲಿಕೇಶನ್ ಹಾಕಬೇಕು ಅಂತ ಇರೋರು, KHB ಕಡೆಯಿಂದ ನಮಗೂ ಮನೆ ಬೇಕು ಅಂತ ಇರೋರು, ತುಂಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಮತ್ತು ಸ್ವಲ್ಪ ಜನಗಳಿಗೆ, ಕೆಳವರ್ಗದ ಜನಗಳಿಗೆ ಇದು ಅನುಕೂಲ ಆಗೋದ್ರಿಂದ ಯಾರೆಲ್ಲ ಇದನ್ನು ಪಡ್ಕೋಬೇಕು ಅಂತಿದ್ದೀರಾ, ದಯವಿಟ್ಟು ಒಂದ್ಸಲ ಹೋಗಿ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಬೋದು. ವೆಬ್ಸೈಟ್ ಲಿಂಕು ಇನ್ನೂ ಬಿಟ್ಟಿಲ್ಲ. ನಾನು ವೆಬ್ಸೈಟ್ ಲಿಂಕ್ ಬಿಟ್ಮೇಲೆ ನಿಮಗೆ ಒಂದ್ಸಲ ಇನ್ಫಾರ್ಮ್ ಮಾಡ್ತೀನಿ. ಇದೂ ತುಂಬಾ ಚೆನ್ನಾಗಿದೆ. ನೀವು ಎಲ್ಲ ಸಿಟಿಲೆಲ್ಲ ನೋಡೇ ಇರ್ತೀರ KHB ಕಾಲೋನಿಗಳನ್ನ. ಅದು ತುಂಬ ಸುಸಜ್ಜಿತವಾಗಿ ಮಾಡಿರ್ತಾರೆ. ಇಷ್ಟು ಜಾಗ ನಿಮಗೆ ರೋಡ್ಗೆ ಬೇಕು, ಮತ್ತು ಎಷ್ಟು ಜಾಗ ನಿಮಗೆ ಲೇಔಟ್ಗೆ ಅಂತಲೇ ಬೇಕು, ಎಷ್ಟು ಜಾಗ ಪ್ಲೇ ಏರಿಯಾಗೆ ಬೇಕು, ಎಷ್ಟು ನಿಮಗೆ ಪಾರ್ಕ್ಗಳಿಗೆ ಬೇಕು, ಈ ಥರ ಎಲ್ಲ ವ್ಯವಸ್ಥೆ ಮಾಡಿನೇ KHBನವರು ಲೇಔಟ್ನ ಮಾಡೋದು. ಸೊ ಹಾಗೆ ಇರೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ, ಅಂದರೆ ಜನಗಳಿಗೆ ಅನುಕೂಲ ಆಗಲಿ ಅಂತಲೇ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಲೇಔಟ್ಗಳು. ಅಂದರೆ 60 ಫೀಟ್ ರೋಡು, 30 ಫೀಟ್ ರೋಡು, ಈ ಥರ ಎಲ್ಲ ಡಿವೈಡ್ ಮಾಡಿ ಲೇಔಟ್ಗಳನ್ನ ಮಾಡ್ತಾರೆ. ತುಂಬ ಸಖತ್ತಾಗಿರುತ್ತೆ. ನೀವು ಆಲ್ಮೋಸ್ಟ್ ನೋಡಿರ್ತೀರ ಸಿಟಿನಲ್ಲೆಲ್ಲ. ಅದೇ ಥರ ಇರೋದ್ರಿಂದ ನೀವು ಅಪ್ಲೈ ಮಾಡ್ಬೋದು. ಇದು ಬೆಂಗಳೂರು ಔಟ್ಸ್ಕರ್ಟಲ್ಲೇ ಯಾಕೆ ಮಾಡ್ತಿದ್ದಾರೆ ಅಂದರೆ, ಇವಾಗ ಬೆಳೀತಿರೋದೇ ಬೆಂಗಳೂರು ಆ ಕಡೆ. 500 ಎಕರೆ ನಮಗೆ ಬೆಂಗಳೂರಲ್ಲಿ ಎಲ್ಲಿ ಸಿಗುತ್ತೆ ಹೇಳಿ, ಇಲ್ಲಿ ನಿಯರ್ ಬೈ? ಹಾಗಾಗಿ ಬೆಂಗಳೂರಿಂದ ಔಟ್ಸ್ಕರ್ಟೇನೆ ಮಾಡ್ತಿದ್ದಾರೆ. ಕೆಂಗೇರಿ ಅನ್ನೋ ಅಷ್ಟು ದೂರ ಆಗಲ್ಲ, ಮತ್ತು ದೇವನಹಳ್ಳಿನೂ ಕೂಡ ಅಷ್ಟೇ. ಯಾಕಂದರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರೋದ್ರಿಂದ ಅಲ್ಲಿ ತುಂಬ ಕಂಪ್ನಿಗಳು, ತುಂಬ ಒಡನಾಟ ಇರೋದ್ರಿಂದ ಬೆಂಗಳೂರಿಗೆ ಅಲ್ಲಿ ಮಾಡಿದ್ರೆ ಎಲ್ರಿಗೂ ಅನುಕೂಲ ಆಗೇ ಆಗುತ್ತೆ. ಹಾಗೆ ಕೆಂಗೇರಿನೂ ಕೂಡ ಆಲ್ಮೋಸ್ಟ್ ಎಲ್ಲ ಕಂಪ್ನಿಗಳು ನಿಮಗೆ ಕೆಂಗೇರಿ ಸೈಡು ಶಿಫ್ಟ್ ಆಗಿಬಿಟ್ಟಿರೋದ್ರಿಂದ ಇದನ್ನು ನಮಗೆ ಎಲ್ರಿಗೂ ಬೆಂಗಳೂರು ಜನಕ್ಕೆ ಅನುಕೂಲ ಆಗುತ್ತೆ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ನೆಕ್ಸ್ಟು ನಾನು RGSCLದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ಕಡೆ ಮಾಡಬೇಕು ಏನು ಅಂತ ನನಗೊಂದ್ಸಲ ಇನ್ಫಾರ್ಮ್ ಮಾಡಿ. ಸೊ ನಾಳೆ ನಾನು ನಿಮ್ಮ ಹತ್ರ ಏನೋ ಒಂದು ಒಳ್ಳೆಯ ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾಳೆ ಒಂದು ವಿಡಿಯೋ ಮಾಡೋವರೆಗೂ ಎಲ್ಲರೂ ವೆಯ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಿದ್ರಿ, ನಾನು ತುಂಬ ಮೆಸೇಜಸ್ ಬರ್ತಾಯಿತ್ತು, ಮೇಡಮ್ KHBದು ಹಾಕ್ತೀನಿ ಅಂತ ಹೇಳಿದ್ರೆ ಹಾಕೇ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಾನು ಹಾಕೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ, ಸೇವ್ ಮಾಡ್ಕೊಳ್ಳಿ, ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದರಿಂದ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಅಂತಲೇ ಮಾಡಿರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀಲ್ನ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you so much.